ಎಲ್ಲರಿಗೂ ನಮಸ್ಕಾರ, shubhamasthu lokಕ್ಕೆ ಸ್ವಾಗತ. ಜೂನ್ ತಿಂಗಳಲ್ಲಿ ಜ್ಯೇಷ್ಠ ಮಾಸ ಮುಕ್ತಾಯಗೊಂಡು ಜುಲೈ ತಿಂಗಳಿನಲ್ಲಿ ಆಷಾಢ ಮಾಸ ಆರಂಭವಾಗ್ತಾ ಇದೆ. ಆಷಾಢ ಮಾಸದಲ್ಲಿ ಅನೇಕ ಹಬ್ಬಗಳು ಬರ್ತವೆ. ಪ್ರಮುಖವಾಗಿ ದೇವಶಯನಿ ಏಕಾದಶಿಯಂದು ವಿಷ್ಣು ದೇವರನ್ನು ವಿಶೇಷವಾಗಿ ಪೂಜಿಸಿದರೆ ಆಸೆಗಳು ಈಡೇರ್ತವೆ. ಆದರೆ ಹಿಂದೂ ಧರ್ಮದಲ್ಲಿ ಆಷಾಢ ಮಾಸವನ್ನು ಅಶುಭ ಮಾಸವೆಂದು ಕರಿತೀವಿ. ಹೀಗಾಗಿ ಆಷಾಢ ಮಾಸವನ್ನು ಪ್ರಾರಂಭವಾದ ಮೇಲೆ ಮದುವೆ, ಗೃಹ ಪ್ರವೇಶ, ಉಪನಯನ, ವಾಹನ ಮತ್ತು ಜಮೀನು ಖರೀದಿ ಮಾಡುವುದು, ಹೊಸ ವ್ಯಾಪಾರ ಪ್ರಾರಂಭ ಮಾಡುವುದು ಇವುಗಳನ್ನು ಯಾವುದೂ ಮಾಡುವುದಿಲ್ಲ. ಆದರೆ ಆಷಾಢ ಮಾಸದಲ್ಲಿ ಅನೇಕ ಉಪವಾಸಗಳು ಮತ್ತು ಹಬ್ಬಗಳು ಇರ್ತವೆ. ಆದರೂ ಪ್ರಮುಖ ದಿನವೆಂದರೆ ದೇವಶಯನಿ ಏಕಾದಶಿ. ಈ ಏಕಾದಶಿ ದಿನಾನೇ ಭಗವಾನ್ ವಿಷ್ಣು ನಾಲ್ಕು ತಿಂಗಳ ಕಾಲ ಯೋಗ ನಿದ್ರೆಗೆ ಹೋಗುತ್ತಾನೆ. ಅದಕ್ಕಾಗಿ ಈ ಮಾಸದಲ್ಲಿ ವಿಷ್ಣು ದೇವರನ್ನು ವಿಶೇಷವಾಗಿ ಪೂಜಿಸ್ತಾರೆ. ಇಂತಹ ಸಮಯದಲ್ಲಿ ಕೆಲವು ಕೆಲಸಗಳನ್ನು ನಿಷೇಧಿಸಿದರೂ ಕೆಲವು ಕೆಲಸಗಳನ್ನು ಮಾಡುವುದರಿಂದ ನಾವು ವಿಶೇಷ ಫಲಿತಾಂಶಗಳನ್ನು ಪಡೆಯಬಹುದು. ಆಷಾಢ ಮಾಸದಲ್ಲಿ ವಿಷ್ಣುವನ್ನು ಪೂಜಿಸುವುದರಿಂದ ಪುಣ್ಯ ಸಿಗುತ್ತದೆ. ಮತ್ತೊಂದೆಡೆ ಆಷಾಢ ಮಾಸದ ಮೊದಲ ದಿನದಂದು ಬ್ರಾಹ್ಮಣನಿಗೆ ಛತ್ರಿ, ಉಪ್ಪು ದಾನ ಮಾಡುವುದು ಮಂಗಳಕರವಾಗುತ್ತದೆ. ಆಷಾಢ ಮಾಸದಲ್ಲಿ ಯಜ್ಞ ಮತ್ತು ಪೂಜೆಗೆ ಅತ್ಯಂತ ಮಂಗಳ ಮಂಗಳಕರ ತಿಂಗಳು ಅಂತ ಹೇಳ್ಬೋದು. ಈ ಮಾಸದಲ್ಲಿ ಯಜ್ಞ ಮಾಡುವುದರಿಂದ ಅದರ ಫಲವು ಬೇಗನೆ ಸಿಗುತ್ತದೆ. ನಮ್ಮ ಏನೇ ಕಷ್ಟವಿದ್ದರೂ ದೂರ ಆಗ್ತದೆ ಅಂತ ಹೇಳ್ಬೋದು. ಯಾವುದೇ ದೇವಸ್ಥಾನದಲ್ಲಿ ಆಷಾಢ ಮಾಸದಲ್ಲಿ ಯಜ್ಞ ಯಾಗಾದಿಗಳು ನಡೀತಾ ಇದ್ದರೆ ಅಲ್ಲಿ ಭಾಗವಹಿಸುವುದು ತುಂಬ ಒಳ್ಳೆಯದು. ಇದು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಹೀಗಾಗಿ ಅದರಲ್ಲಿ ಬಾ ಪಾಲ್ಗೊಳ್ಳಿ ಅಂತ ಹೇಳ್ಬೋದು. ಶ್ರಾವಣಕ್ಕಿಂತ ಮೊದಲು ಬರುವ ಆಷಾಢ ಮಾಸದಲ್ಲಿ ಭಗವಾನ್ ವಿಷ್ಣುವನ್ನು ಪೂರ್ಣ ಭಕ್ತಿಯಿಂದ ಪೂಜಿಸುವುದರಿಂದ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಜಾತಕದಲ್ಲಿ ಸೂರ್ಯ ಮತ್ತು ಮಂಗಳ ಸ್ಥಾನವನ್ನು ಬಲಪಡಿಸಲು ಬಯಸಿದರೆ ಆಷಾಢ ಮಾಸದಲ್ಲಿ ವಿಷ್ಣುವನ್ನು ಪೂಜಿಸುವುದು ತುಂಬ ಒಳ್ಳೆಯದು. ಇದು ಸೂರ್ಯ ಮತ್ತು ಮಂಗಳರ ಸ್ಥಾನವನ್ನು ಬಲಪಡಿಸುತ್ತದೆ ಮತ್ತು ಆರ್ಥಿಕ ಬಿಕ್ಕಟ್ಟನ್ನು ಸಹ ತೆಗೆದುಹಾಕುತ್ತದೆ. ಸೂರ್ಯದೇವರನ್ನು ಆರೋಗ್ಯದ ದೇವರು ಎಂದ ಕರಿತೀವಿ. ಅದಕ್ಕಾಗಿ ಆಷಾಢ ಮಾಸದಲ್ಲಿ ಸೂರ್ಯದೇವರನ್ನು ಪೂಜಿಸುವುದರಿಂದ ದೈಹಿಕ ನೋವು ನಿವಾರಣೆಯಾಗಿ ಆರೋಗ್ಯವಂತರಾಗಿ ಇರ್ತೀವಿ ಅಂತ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.